Hello, welcome back to ನಮ್ಮ ಚಾನಲ್ Geetha Hearts. ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟು ಪಲಾವ್ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡೆ. ಸೊ ಈ ಪಲಾವ್ ರೆಸಿಪಿ ಹೇಗಿರುತ್ತೆ, ಟೇಸ್ಟಿಯಾಗಿ ಸಿಂಪಲಾಗಿ ಪಲಾವ್ ಮಾಡ್ಕೊಬೋದು ಕಮ್ಮಿ ಐಟಮ್ಸಲ್ಲೇ. ನಾನು ಇದಕ್ಕೆ ಜಾಸ್ತಿ ಐಟಮ್ ಯೂಸ್ ಮಾಡಿಲ್ಲ. ಬನ್ನಿ ಹೇಗೆ ಮಾಡೋದು ನೋಡೋಣ. ಸೊ ನಾನು ಪಲಾವ್ಗೆ ಬೀನ್ಸು, ಕ್ಯಾರೆಟು, ನೂಲ್ಕೋಲು, ಬಟಾಣಿ ಅಷ್ಟೇ ತೊಗೊಂಡಿದ್ದೀನಿ. ವೆಜಿಟೇಬಲ್ಸೆಲ್ಲ ಮಾತ್ರ. ಇದರಲ್ಲೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದನ್ನೆಲ್ಲ ನೀವು ಹೆಂಗೆ ಬೇಕಾದರೂ ಕಟ್ ಮಾಡ್ಕೊಬೋದು. ನಾನು ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಮಕ್ಕಳು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತ. ತೀರಾ ಸಣ್ಣ ಆದರೆ ಆ ಟೇಸ್ಟು ಸಹ ಬರೋದಿಲ್ಲ. ಹಾಗಾಗಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಂಡು ಅದಕ್ಕೊಂದು ಬೌಲ್ಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ವಾಶ್ ಮಾಡ್ಕೊಳಕ್ಕೆ ಇಟ್ಕೊಂಡೆ. ಆಮೇಲೆ ಒಂದು ಕಟ್ಟಿಂಗಿಗೆ ನಾನು ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಒಂದು 4 ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಯಾವುದೇ ಥರ ಖಾರದ ಪುಡಿ ಏನು ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾಯಿಲ್ಲ. ಗ್ರೀನ್ ಚಿಲ್ಲಿನೇ ಖಾರ, ಯಾಕಂದರೆ ಪಲಾವ್ ಮೈಲ್ಡಾಗಿದ್ರೇ ತುಂಬ ಚೆನ್ನಾಗಿರೋದು. ಸೊ ಹಾಗಾಗಿ ನಾನು ಚಿಲ್ಲಿ ಪೌಡರ್ ಯೂಸ್ ಮಾಡಿಲ್ಲ. ಇದು ಬಂದು ಫ್ರೈ ಮಾಡ್ಕೊಳೋದಕ್ಕೆ ಮತ್ತು ರುಬ್ಕೊಳೋದಕ್ಕೆ ಎರಡಕ್ಕೂ ನಾನು ಇಲ್ಲಿ 2 ಚಿಕ್ಕ ರೌಂಡಷ್ಟು ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಶುಂಠಿ ಮತ್ತು ಕೊತ್ತಂಬರಿ ಪುದೀನ ಸಾಕಿದೆ. ಇದು ನಾವು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು, ಯಾಕಂದರೆ ನಿಮಗೆ ಪಲಾವು ಡೈರೆಕ್ಟಾಗೂ ಹಾಕ್ಕೊಬೋದು, ಇಲ್ಲಾಂದರೆ ನೀವು ಫ್ರೈ ಮಾಡಿಕೊಂಡು ಹಾಕ್ಕೊಬೋದು. ಫ್ರೈ ಮಾಡ್ಕೊಂಡು ಹಾಕ್ಕೊಂಡ್ರೆ ನಿಮ್ಗೆ ಏನು ಅಂತಂದರೆ ಆ ಹಸಿ ಸ್ಮೆಲ್ ಬರೋದಿಲ್ಲ, ನಿಮಗೆ ಕೊತ್ತಂಬರಿ ಪುದೀನದು ಹಸಿ ಸ್ಮೆಲ್ ಬರೋದಿಲ್ಲ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಒಂದು 2 ನಿಮಿಷ ಸಾಕು, ಅದು ತುಂಬ ಫ್ರೈ ಮಾಡ್ಕೊಳೋದು ಬೇಡ. ಸೊ ಬಾಡಿಸ್ಕೊಂಡ್ರೆ ಸಾಕು. ಅದನ್ನು ಫ್ರೈ ಮಾಡಿಕೊಂಡು ನಾನು ಒಂದು ಪ್ಲೇಟ್ಗೆ ಹಾಕ್ಕೊಂಡೆ, ಅದು ಸ್ವಲ್ಪ ಹಾಕ್ಕೊಂಡು ಅಂತ. ನಾನು ರುಬ್ಬೋದಕ್ಕೆ ಒಂದು ಚೂರಷ್ಟು ತೆಂಗಿನಕಾಯಿ ತೊಗೊತೀನಿ, ಯಾಕಂದರೆ ತೆಂಗಿನಕಾಯಿ ತೊಗೊಂಡು ನೀವು ಹಾಕ್ಬಿಟ್ಟು ಮಾಡಿ ತುಂಬ ಟೇಸ್ಟಿ ಡಿಫ್ರೆಂಟಾಗಿ ಬರುತ್ತೆ ನಿಮಗೆ. ಆಲ್ಮೋಸ್ಟ್ ಪಲಾವ್ ಅಂತ ಅಂದ್ರೇ ಬಿರಿಯಾನಿಗೆ ಸೆಕೆಂಡ್ ಅಂತ ಹೇಳ್ಬೋದು. ನಾನ್ ವೆಜ್ ತಿಂದಲೇ ಇರೋರಿಗೆಲ್ಲ ವೆಜ್ಜೇ ಪಲಾವ್ ಬಿರಿಯಾನಿ ಥರ. ಹಾಗಾಗಿ ತುಂಬ ತುಂಬ ವೆರೈಟೀಸ್ ಇದೆ ಪಲಾವಲ್ಲೂ. ಬಟ್ ಇದು ಸಿಂಪಲಾಗಿ ಚೆನ್ನಾಗಿ ಮೈಲ್ಡಾಗಿ ಮಾಡ್ಕೊಳೋದಂದರೆ ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗೂ ಬರುತ್ತೆ. ಇದು ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ಕೊಂಡು ನಾನು ಬಾಡಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಲೋ ಸ್ಲಿಮ್ಮಲ್ಲಿ ಇಟ್ಕೊಂಡು ನೀವು ಬಾಡಿಸ್ಕೊಂಡ್ರೆ ಸಾಕು, ಹೈ ಸಿಮ್ ಬೇಡ, ಯಾಕಂದರೆ ಅದು ಸ್ವಲ್ಪ ಸೀದೋಗುತ್ತೆ. ಅದು ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಅದು ಹಾರ್ಕೊಂಡು ಇಮಿಡಿಯೇಟ್ಲಿ ಮಿಕ್ಸಿಗೆ ಹಾಕ್ಕೊಳೋದು ಬೇಡ, ಯಾಕಂದರೆ ಅದು ಮಿಕ್ಸಿಗೆ ಹಾಕ್ಕೊಂಡ್ರೆ ಅದು ಪೇಸ್ಟು ಚೆನ್ನಾಗಿ ಆಗೋಲ್ಲ, ಯಾಕಂದರೆ ಮಿಕ್ಸಿನೂ ಹಾಳಾಗೋಗುತ್ತೆ. ಹಾಗಾಗಿ ಅದು ಸ್ವಲ್ಪ ಹಾರ್ಕೊಂಡ್ಲಿ. ಸೊ ನಾನಿಲ್ಲಿ 2 ಈರುಳ್ಳಿ ತೊಗೊತಾ ಇದ್ದೀನಿ, ಒಂದು 4-5 ಮೆಣ್ಸಿನ್ಕಾಯಿ ತೊಗೊತಾ ಇದ್ದೀನಿ. ಯಾಕಂದರೆ ಇಲ್ಲಿ ನಮ್ಮ ಮನೇಲಿ 4 ಜನ ಇರೋದ್ರಿಂದ ಸ್ವಲ್ಪ ಕ್ವಾಂಟಿಟಿನೇ ಸಾಕು, ಜಾಸ್ತಿ ಯೂಸ್ ಮಾಡಲ್ಲ. ಈ ತೆಂಗಿನಕಾಯಿ ಬಂದು ನಾನು ರುಬ್ಕೊಳಕ್ಕೆ ಹಾಕ್ಕೊತೀನಿ. ಇವಾಗ ರುಬ್ಕೊಳೋದಕ್ಕೆ ಅದು ನಾನು ಏನು ಫ್ರೈ ಮಾಡ್ಕೊಂಡಿದ್ದೀನೋ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಇಲ್ಲಿ ನಾನು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ, ಯಾವುದೇ ಥರ ತಪ್ಪಲೆ ಯೂಸ್ ಮಾಡ್ತಾಯಿಲ್ಲ.
ಕುಕ್ಕರಲ್ಲೇ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನಾನು ಇಲ್ಲಿ ಕುಕ್ಕರ್ಗೆ ಒಂದು 4-5 ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವು ಎಣ್ಣೆ ಜಾಸ್ತಿನೂ ಹಾಕ್ಕೊಬೋದು, ಬಟ್ ಪಲಾವ್ಗೆ ಸ್ವಲ್ಪ ಎಣ್ಣೆ ತುಪ್ಪ ಜಾಸ್ತಿ ಇದ್ರೇ ತುಂಬ ಚೆನ್ನಾಗಿ ಬರೋದು. ನಾನಿಲ್ಲಿ ಎಣ್ಣೆ ಕಾಯ್ದ ಮೇಲೆ ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಪಲಾವ್ ಎಲೆ ಹಾಕ್ಕೊತೀನಿ. ಅದು ಸ್ವಲ್ಪ ಚಟಪಟ ಅಂತ ಅಂದಿದ ತಕ್ಷಣವೇ ನಾನು ಇದಕ್ಕೆ ಈರುಳ್ಳಿ ಆ್ಯಡ್ ಮಾಡ್ತೀನಿ. ಸೊ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಇದಕ್ಕೆ ನಾನೊಂದು ಟೊಮೊಟೊ ತೊಗೊತೀನಿ. ಸೊ ಟೊಮೊಟೊ ಒಂದೇ ಸಾಕು, ತುಂಬ ಜಾಸ್ತಿ ಬೇಡ. ಏಕೆಂದರೆ ಇದು ನಾರ್ಮಲಾಗಿ ಪಲಾವ್ ಅಂದರೆ ಗ್ರೀನಾಗಿ ಬರೋದ್ರಿಂದ ತುಂಬ ಹೆವಿ ಮಸಾಲೆನೂ ಇರಬಾರ್ದು, ತುಂಬ ಹೆವಿ ಐಟಮ್ಸು ಆಗಬಾರ್ದು. ಸೊ ಮೈಲ್ಡಾಗಿ ಟಿಫನ್ ಟೈಮಲ್ಲಿ ಒಂಥರ ಡೇ ಫುಲ್ಲೂ ಸಹ ಆ ಮಸಾಲೆ ಥರನೇ ಡೈಜೆಷನ್ ಆಗ್ದಲೇ ಇದ್ದರೆ ತುಂಬಾ ಒಂಥರ ಅನಿಸುತ್ತೆ, ಮುಖಕ್ಕೆ ಹೊಡೆದಂಗೆ ಆಗುತ್ತೆ. ಹಂಗಾಗಿ ಸ್ವಲ್ಪ ಐಟಮಲ್ಲಿ ಮಾಡಿಕೊಂಡ್ರೆ ಪಲಾವ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ಆ್ಯಕ್ಚುಲಿ ಈ ಬೇರೆ ಥರನೂ ಪಲಾವು ಬರುತ್ತೆ, ಗೀ ರೈಸ್ ಥರ, ಅದು ನಾನು ಮಾಡಿ ತೋರಿಸ್ತೀನಿ. ಅದಂತೂ ನಿಮಗೆ ವೈಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಹೈದ್ರಾಬಾದ್ ಪಲಾವ್ ಅಂತ ಹೇಳ್ಬೋದು. ಇದಕ್ಕೆ ನಾನು ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದು ಸ್ವಲ್ಪ ಫ್ರೈ ಆದಮೇಲೆ ನಾನೇನು ಮಸಾಲೆಗೆಲ್ಲ ರುಬ್ಕೊಳಕ್ಕೆ ಇಟ್ಕೊಂಡು ಅದನ್ನೆಲ್ಲ ನಾನು ಪೇಸ್ಟ್ ಮಾಡ್ಕೊತೀನಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ, ಯಾಕಂದರೆ ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಬೇಕು ಎಣ್ಣೆಯಲ್ಲಿ, ಆವಾಗಲೇ ತುಂಬ ಚೆನ್ನಾಗಿರೋದು, ಟೇಸ್ಟಿಯಾಗಿರೋದು. ಇವಾಗ ನಾನು ರುಬ್ಬಿದ ಮಸಾಲೆ ಏನಿತ್ತು ಅದು ನಾನು ರುಬ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ನಾವು ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಒಂದು 2 ಸ್ಪೂನಷ್ಟು ನಾನು ಧನಿಯಾ ಪೌಡರ್ ಯೂಸ್ ಮಾಡಿದ್ದೀನಿ ಇದಕ್ಕೆ. ಯಾಕಂದರೆ ಇದಕ್ಕೆ ಈ ಮಸಾಲೆ ಬಿಟ್ಟರೆ ನಾನು ಇದು ಯಾವುದೇ ಥರ ಮಸಾಲೆ ಯೂಸ್ ಮಾಡ್ತಾಯಿಲ್ಲ. ಧನಿಯಾ ಪೌಡರು ಅಷ್ಟೇ ನಾನು ಮನೇಲಿ ಯೂಸ್ ಮಾಡೋದು. ಆ ಪೌಡರ್ ರೆಸಿಪಿನೂ ನಾನು ಒಂದಿನ ನಿಮಗೆ ಹೇಳ್ತೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಂಡು ಅದನ್ನೊಂದು 2 ನಿಮಿಷ, ನಾವು ಎಷ್ಟು ವೆಜಿಟೇಬಲ್ಸ್ ಆಗಿರ್ಬೋದು, ಅನ್ನ ಅಕ್ಕಿ ಆಗಿರ್ಬೋದು, ನಾವು ಅದ್ರಲ್ಲಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ನಾನು 2 ಗ್ಲಾಸ್ ಅಕ್ಕಿ ನೆನೆಸಿದ್ದೆ, ಅಕ್ಕಿ ಹಾಕ್ಕೊಂಡಿದ್ದೀನಿ. ಒಂದು 2 ನಿಮಿಷ ಅದರಲ್ಲಿ ಹುರ್ಕೊಬೇಕು. ಅದಾದಮೇಲೆ ನಾನು 4 ಗ್ಲಾಸಷ್ಟು ನೀರು ಹಾಕಿ ಒಂಚೂರು ನಿಂಬೆಹಣ್ಣು ಹಿಂಡಿದ್ದೀನಿ. ಸೊ ಕುಕ್ಕರ್ ಒಂದು 3 ವಿಸಿಲ್ ಬರಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಪಲಾವ್ ಆಗಿದೆ, ತುಂಬ ಟೇಸ್ಟಿಯಾಗೂ ಇದೆ. ನಿಮಗೇನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you very much.